ಅಪ್ಪು ನೀನು ಅಂದ್ರೆ ಪ್ರಾಣ ಮಗನೇ, ಕಷ್ಟ ಆಗುತ್ತೆ. ಇವತ್ತು ನಾನು ಬೇರೆ ಏನು ಹಂಚ್ಕೊಳ್ಳಲ್ಲ, ಬಹಳ ಮುಖ್ಯವಾದ ದಿನ, ನೀವು ಅದನ್ನ ಜನಗಳಿಗೆ ತಲುಪಿಸ್ಬೇಕು. ಇವತ್ತಿನ ದಿನ ಸ್ಫೂರ್ತಿ ದಿನಾಚರಣೆ ಅಂತ ಯಾಕೆ ಮಾಡ್ಬೇಕು? ಇದೇನು ಅಪ್ಪುಗೆ ಕೀರ್ತಿ ಕೊಡಕ್ಕ ಇಲ್ಲ ಅವ್ರಿಗೆ ಹೆಸರು ಕೊಡಕ್? ಬೇಡ, ಅವ್ರಿಗೆ ಕೀರ್ತಿ ಹೆಸರು ಎಷ್ಟು ಬೇಕು ಎಲ್ಲ ಅವ್ರು ಸಂಪಾದನೆ ಮಾಡಿ ಹೋಗಿದ್ದಾರೆ. ಸ್ಫೂರ್ತಿ ದಿನಾಚರಣೆ ಯಾಕೆ ಅಂತ ಒಂದು ಚಿಕ್ಕದಾಗಿ ಒಂದು ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಕೇಳಿ. ನಾವು ಇಡೀ ಕುಟುಂಬ ಅಭಿಮಾನಿಗಳ ಹತ್ರ ಜನರ ಹತ್ರ ಒಂದು ಬೇಡಿಕೆ ಇಡ್ತೀವಿ. ಏನಂದ್ರೆ, ಇವತ್ತಿನ ದಿನ ಅವನ ಹುಟ್ಟುಹಬ್ಬಕ್ಕೆ ನೀವು ಪುತ್ಥಳಿಗೆ ಹೂನಾರ ಹಾಕ್ತೀರಾ, ಲೈಟ್ಗಳು ಹಾಕ್ತೀರಾ, ಆರ್ಕೆಸ್ಟ್ರಾ ಅರೇಂಜ್ ಮಾಡ್ತೀರಾ, ಪಟಾಕಿ ಹೊಡಿತೀರಾ, ದುಡ್ಡು ಚೆಲ್ತೀರಾ, ಮಾಡಿ, ನಿಮ್ ಪ್ರೀತಿಗೆ ಮಾಡಿ. ಅದರ ಹತ್ತರಲ್ಲಿ ಒಂದು ಭಾಗ ಎತ್ತಿಡಿ. ನಿಮ್ಮ ಸುತ್ತಮುತ್ತ ಇರೋ ಒಂದು ಆಶ್ರಮಗಳಿಗೆ ಹೋಗಿ, ಅಲ್ಲಿ ಮಕ್ಕಳು ಕೇಕೆ ನೋಡಿಲ್ಲ, ಒಂದು ಮೂರು ಕೇಕ್ ತಗೊಂಡು ಕಟ್ ಮಾಡಿ ಅವ್ರಿಗೆ ಕೊಡಿ. ಫ್ರೀಯಾಗಿ ಒಂದು ಪೆನ್ಸಿಲ್ ಬಾಕ್ಸ್ಗಳು, ಟಿಫನ್ ಬಾಕ್ಸ್ಗಳು ಏನು ಒಂದೊಂದು ಕೊಡಿ. ಎಷ್ಟು ಸಂತೋಷ ಪಡ್ತಾರೆ ನೋಡಿ. ಅಲ್ಲಿ ಅಪ್ಪು ಕಾಣ್ತಾನೆ. ನಿಮ್ ನಿಮ್ ಮನೆ ಮಕ್ಕಳು ಕರ್ಕೊಂಡೋಗಿ ಅವ್ರಿಗೆ ಗೊತ್ತಾಗುತ್ತೆ ಹುಟ್ಟುಹಬ್ಬ ಅಂದ್ರೆ ಈಗ ಆಚರಿಸ್ಬೇಕು ಅಂತ. ಒಂದು ಹತ್ತೈದು ವರ್ಷ ಆಗ್ಲಿ ನೋಡಿ, ಈ ದಿನ ಬಂದ್ರೆ ಜನ ಇಲ್ಲ, ಮಕ್ಕಳುಗಳು ಅಯ್ಯೋ ಇವತ್ತು ಅಪ್ಪು ಬರ್ಡೇ ಬರ್ತಿದೆ ಕಣ, ನಮ್ಗೆ ಏನಾದ್ರು ಸಿಗುತ್ತೆ ಅಂತ ಖುಷಿ ಪಡ್ತಾರೆ. ಆ ಖುಷಿಲಿ ಅಪ್ಪುನ ಹುಡುಕಿ ಸಿಗುತ್ತೆ. ಅದಕ್ಕೆ ಇದ್ರ ಕೆಲಸ. ಪ್ರತಿಯೊಬ್ರು ನಾಳೆ ಈ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ ಜನಗಳು. ಮಕ್ಕಳೆಲ್ಲ ಏನ್ ನಮ್ಗೆ ಏನಾರು ಬರುತ್ತೆ, ಆಶ್ರಮದ ಮಕ್ಕಳು, ಅನಾಥಾಶ್ರಮದ ಮಕ್ಕಳು, ಏ ಇವತ್ತು ಪುನೀತ್ ಬರ್ಡೇ, ನಮ್ಗೆ ಸ್ವೀಟ್ ಬರುತ್ತೆ, ಕೇಕ್ ಬರುತ್ತೆ, ನಮ್ಗೆ ಪೆನ್ಸಿಲ್ ಕೊಡ್ತಾರೆ ಅಂತ ಖುಷಿಯಾಗಿರ್ತಾರೆ. ಆ ಖುಷಿಯಲ್ಲಿ ಅಪ್ಪು ಸಿಗ್ತಾನೆ. ಅದು ನಿಮ್ಮಿಂದ ಆಗ್ಬೇಕು, ನಮ್ಗೆ ನಿಮ್ಗಳಿಂದ ಆಗ್ಬೇಕು. ನಿಮ್ಮ ಮನೆ ಮಕ್ಳು ಕರ್ಕೊಂಡೋಗಿ ಮಾಡಿ, ಆ ಮಕ್ಕಳು ಗೊತ್ತಾಗುತ್ತೆ ಬೆಳೀತಾ ಬೆಳೀತಾ ನಾವು ಕೊಡ್ಬೇಕು ಅಂತ. ಜನಗಳಲ್ಲಿ ಒಂದು ಒಳ್ಳೆ ಭಾವನೆ ಹುಟ್ಟುತ್ತೆ, ಸೇವೆ ಮಾಡ್ಬೇಕು, ಇನ್ನೊಬ್ರಿಗೆ ಕೊಡ್ಬೇಕು ಅಂತ. ದಯವಿಟ್ಟು ಇದನ್ನ ಆಚರಿಸ್ಬೇಕು, ಈ ತರ ಆಚರಿಸಿ. ನಿಮ್ ಪ್ರೀತಿಗೆ ಏನ್ ಬೇಕಾದ್ರೂ ಮಾಡಿ, ಹತ್ರಲ್ಲಿ ಒಂದು ಭಾಗ ಎತ್ತಿಡಿ ಮಾಡಿ, ಎಷ್ಟು ಖುಷಿ ಪಡ್ತೀರ ನೋಡಿ. ಅದಕ್ಕೋಸ್ಕರ ಈ ಸ್ಫೂರ್ತಿ ದಿನಾಚರಣೆ ಅಂತ ಇಟ್ಟಿದ್ದು. ಸುಮ್ಮನೆ ಪುನೀತ್ ಅವ್ರಿಗೆ ಹೆಸರು ಕೊಡಕ್ಕಲ್ಲ, ಅವ್ರ ಹೆಸರು ಅವ್ರು ಚೆನ್ನಾಗಿ ಸಂಪಾದನೆ ಮಾಡಿ ಇನ್ನು ನೂರು ಜನ್ಮ ಇದ್ದು ಹಾಗೇ ಇರುತ್ತೆ ಅವ್ರ ಹೆಸರು. ಬಟ್ ನೀವೆಲ್ಲ ಅವ್ರನ್ನ ನೋಡ್ಬೇಕಂದ್ರೆ ಈ ರೀತಿ ನೋಡ್ಬೇಕು ಅಂತ ನನ್ನ ಒಂದು ಆಸೆ. ಎಲ್ಲಾದ್ರೂ ಗಿಡ ನೆಡಿರಿ, ಮಕ್ಕಳಿಗೆ ಸ್ವೀಟ್ ಕೊಡಿ, ಯಾವ್ದೋ ಒಂದು ಎರಡು ಮಕ್ಕಳಿಗೆ ಒಂದು ವಿದ್ಯೆ ಕೊಡಿ, ವಿದ್ಯೆ ದಾನ ಮಾಡಿ, ಫ್ರೀಯಾಗಿ ಓದಿಸಿ. ಈಗ ನಮ್ದು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಇದೆ, ಯಾರಿಗಾರ ಒಂದು ಇಬ್ಬರಿಗೆ ನಾವು I S officer ಮಾಡ್ಸೋಕ್ಕೆ ಪ್ರಯತ್ನ ಪಡ್ತೀವಿ. ಇದು ಅಪ್ಪುಗೆ ಕೊಡೋ ಗೌರವ. ನಾವು ಈ ತರ ಸಲ್ಲಿಸಿದ್ರೆ ಮಾತ್ರ ಅವ್ರಿಗೆ ಪ್ರೀತಿ ಸಿಗುತ್ತೆ, ಅವ್ರಿಗೆ ಗೌರವ ಸಿಗುತ್ತೆ, ಅವ್ರು ನಿಮ್ಗೆ ಕಾಣ್ತಾರೆ. ದಯವಿಟ್ಟು ಕೆಲಸ ಮಾಡಿ. ನಿಮ್ ಜೊತೆ ನಾನು ಇದ್ದೀನಿ, ಅದಕ್ಕೆ ನಾನು ಅಪ್ಪು, ನಾವೆಲ್ಲರೂ ಅಪ್ಪು ಆಗೋಣ, ನಾವೆಲ್ಲರೂ ಅಪ್ಪು. ಅಪ್ಪು ಅವ್ರನ್ನ ಊತಿಲ್ಲ, ಬಿತ್ತಿದೀವಿ ನಾವು. ನೂರಾರು ಅಪ್ಪುಗಳು ಬರ್ತಾರೆ, ಅವ್ರ ಗುಣ ಬಂದ್ರೆ ಸಾಕು. ನಿಮ್ಮ ಅಭಿಮಾನಿಗಳ ಕೈಲಿ ಈ ಕೆಲಸ ಮಾಡ್ಬೇಕು ಅಂತ ಆಸೆ. ಅದಕ್ಕೆ ಅಭಿಮಾನಿ ದೇವ್ರುಗಳಂತ ನಮ್ಮ ತಂದೆ ನಾಮಕರಣ ಮಾಡಿದ್ರು. ನಿಮ್ಮ ದೇವ್ರಿಗೆ ಪುನೀತ್ ಅವ್ರಿಗೆ ಏನ್ ಕೊಡ್ತೀರಾ ನೀವು? ಏನು ಬೇಡ ಅಪ್ಪಾಜಿ, ಈ ಚಪ್ಪಾಳೆ ಜೊತೆ, ಈ ಕೂಗಳ ಜೊತೆ. ನಿನ್ನೆ ಜಾಕಿ ನೋಡಿದೆ ನಾನು, ನನಗೆ ಅಪ್ಪು ನೋಡ್ದೆ ನಾನು, ಅಪ್ಪು ಎದುರು ನೀವೆಲ್ಲ ಕುಣಿತಿದ್ದೆ, ಅದನ್ನ ನೋಡ್ಕೊಂಬಂದೆ ನಾನು. ಒಬ್ಬ ಮನುಷ್ಯನ್ ನೋಡಿದೆ, ಒಬ್ಬ ಮನುಷ್ಯ ಕೈಯಲ್ಲಿ ಚಪ್ಪಾಳೆ, ಬಾಯಿಯಲ್ಲಿ ವಿಸಿಲ್ ಹೊಡಿತಾವ್ರೆ, ಕಣ್ಣಲ್ಲಿ ನೀರು ತುಂಬ್ಕೊಂಡಿದೆ. ಇಂಥ ಒಂದು ದೃಶ್ಯ ನನ್ ನನ್ನ ಲೈಫಲ್ಲಿ ನೋಡಿಲ್ಲ ನಾನು. ಎಷ್ಟು ಪುಣ್ಯ ಮಾಡಿದ್ವಿ ನಾವು. ನಿಮಗೆ ನಾವು ಏನ್ ಕೊಡಕ್ ಸಾಧ್ಯ, ಏನ್ ಮಾಡಕ್ ಸಾಧ್ಯ? ಅದಕ್ಕೋಸ್ಕರ ಇದು ಸ್ಫೂರ್ತಿ ದಿನಾಚರಣೆ ಚೆನ್ನಾಗಿ ಆಚರಿಸಿ, ಈ ಕ್ಷಣದಿಂದ ಆಚರಿಸಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ.
ರಾಘಣ್ಣ, ಆ, ಪ್ರಮುಖವಾದ ವಿಚಾರ ಏನಪ್ಪಾ ಅಂತಂದ್ರೆ, ಆ, ಅಪ್ಪಾಜಿ ಅವರ ಸ್ಮಾರಕ ಇನಾಗ್ರೇಷನ್ಗೆ ರಜನಿಕಾಂತ್ ಅವ್ರು ಬಂದಿದ್ರು, ಚಿರಂಜೀವಿ ಅವ್ರು ಬಂದಿದ್ರು. ನಾವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ವಿ ಸುಮಾರು ಒಂದು ದಶಕದ ಹಿಂದೆ. ಅವತ್ತು ರಜನಿಕಾಂತ್ ಅವರು ಒಂದು ಮಾತು ಹೇಳಿದ್ರು ಭಾಷಣದಲ್ಲಿ, ಇದು ಮುಂದೊಂದಿನ ಪವಾಡ ಸ್ಥಳ ಆಗುತ್ತೆ ಅಂತಕ್ಕಂಥದ್ದು. ಅಕ್ಷರಶಃ ಇವತ್ತು ಅದು ಪವಾಡ ಸ್ಥಳ ಆಗಿದೆ. ಸಾಕಷ್ಟು ಜನ ಇಲ್ಲಿ ಅಭಿಮಾನಿಗಳು ಬಂದು ಮದುವೆಗಳಾಗ್ತಾರೆ, ಮಕ್ಕಳಿಗೆ ಹೆಸರಿಡಕ್ಕೆ ಇಲ್ಲಿಗೆ ಬರ್ತಾರೆ. ಆ ಏನೇ ಕಷ್ಟಗಳಿದ್ರು ಬಂದು ಇಲ್ಲಿ ನಮನ ಸಲ್ಲಿಸಿ ಆ ಕಷ್ಟಗಳನ್ನ ಹೇಳ್ಕೊಂತಾರೆ. ಅಕ್ಷರಶಃ ಇದು ಪವಾಡ ಸ್ಥಳ ಆಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ರಾಘಣ್ಣ?
ಅಪ್ಪಾಜಿ ಅಪ್ಪಾಜಿ ಅವ್ರನ್ನ ದೇವ್ರು ಮಾಡಿದ್ ಯಾರು ಅಪ್ಪಾಜಿ? ನೀವೇ ಮಾಡಿದ್ದು. ಅವರು ಒಂದು ಮುತ್ತರಾಜಾಗಿ ಬಂದ್ರು, ಅವ್ರನ್ನ ರಾಜ್ಕುಮಾರ್ ಮಾಡಿದ್ರಿ, ಬಿರುದುಗಳು ಕೊಡಿಸಿದ್ರಿ, ಕೊನೆಗೆ ಅವ್ರನ್ನ ದೇವ್ರ ತರ ಕಳ್ಸ್ಕೊಟ್ರು. ಅವರು ನಿಮ್ಮನ್ನ ದೇವ್ರಂದ್ರು, ನೀವೇ ಅವ್ರನ್ನ ದೇವ್ರು ಮಾಡಿರೋದು. ಆ ಸ್ಥಳ ಏನೇ ಪವರ್ ಆದ್ರೂ ಅದು ನಿಮ್ಗೆ ಸಲ್ಲುತ್ತೆ, ಅಪ್ಪಾಜಿ ಅವ್ರಿಗಲ್ಲ, ನಿಮಗ್ ಸಲ್ಲುತ್ತೆ, ನಿಮಗ್ ಸೇರುತ್ತೆ.
ಈಗ ಯುವ ಆ, ಕನ್ನಡ ದೊಡ್ಡ ಮನೆಯಿಂದ ಮತ್ತೊಬ್ಬ ಆ, ಉದಯೋನ್ಮುಖ ನಟ ಚಿತ್ರರಂಗಕ್ಕೆ ಕೊಡುಗೆಯಾಗಿ ನೀಡ್ತಾ ಇದ್ದೀರಾ ನೀವು. ಆ, ಅಪ್ಪು ಅವರ ನೆರಳಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ ಯುವ ಅಲ್ಲಿ. ಇಲ್ಲಿವರೆಗೂ ರಿಲೀಸ್ ಆಗಿರ್ತಕ್ಕಂಥ ಸ್ಯಾಂಪಲ್ಸ್ ನ ನೋಡಿದಾಗ ನಮ್ಗೆಲ್ಲ ಒಂದ್ ಕಡೆ ಅಪ್ಪು ಇಲ್ಲ ಅನ್ನೋ ಕೊರಗನ್ನ ಆ, ಯುವ ನೀಗಿಸ್ತಿದ್ದಾರೆ ಅಂತಕ್ಕಂಥದ್ದು ಎಲ್ಲರ ಆಶಯ ಆಗಿದೆ. ಏನ್ ಹೇಳ್ತೀರಾ ರಾಘಣ್ಣ?
ಅದು ನಿಮ್ಮ ಪ್ರೀತಿ ಅಪ್ಪಾಜಿ. ಅಪ್ಪು ಅವ್ರ ಜಾಗ ನೀವು ಒಂದಿನದಲ್ಲಿ ಕೊಟ್ಟಿಲ್ಲ. ನಲವತ್ತೈದು ಅರವತ್ತಾರು ನಲವತ್ತಾರು ವರ್ಷದಲ್ಲಿ ನಲವತ್ತೈದು ವರ್ಷ ಅವನು ಸಿನಿಮಾ ರಂಗದಲ್ಲಿ ದುಡಿದಿದ್ದಾನೆ. ಆಮೇಲೆ ನೀವು ಕೊಟ್ಟಿದ್ದೀರಾ. ಆ ಜಾಗ ಯಾರು ತಗೊಳಕ್ಕಲ್ಲ, ನಮಗ್ ನಮಗ್ ನಾವು ಜಾಗ ಮಾಡ್ಕೋಬೇಕು. ಅಷ್ಟು ಸೀದಾ ನನ್ನ ತಮ್ಮನ ಜಾಗ ಯಾರು ತಗೊಳಕ್ಕಲ್ಲ. ನನ್ನಂತ ಒಂದು ಸಾವಿರ Raghavendra Rajkumar ಬಂದ್ರು ಆ ಜಾಗ ತಗೊಳಕ್ಕಾಗಲ್ಲ. ನನ್ನ ಮಗ ಯುವರಾಜ್ ಕುಮಾರ್ ಇವಾಗ ಬೀಜ ಬಿತ್ತಿದೀವಿ ನಾವು. ಕೆಳಗಡೆ ನಮ್ಮ ತಂದೆ, ನಮ್ಮ ತಾಯಿ, ನನ್ನ ತಮ್ಮ ಬೇರ್ ಕಟ್ತಾ ಇದ್ದಾರೆ. ನಾಳೆ ಅದು ಮೊಳಕೆ ಬಂದ್ಮೇಲೆ ನೀವೆಲ್ಲರೂ ಸೇರಿ ಬಿಸಿಲಾಗಿ ನೀರಾಗಿ ನಿಂತ್ಕೊಂಡು ಅವ್ರನ್ನ ಬೆಳೆಸಿ ಒಂದು ಆಲದ ಮರ ಮಾಡಿ ಅದ್ರ ಕೆಳಗಡೆ ನಾವೆಲ್ಲರೂ ನಿಂತ್ಕೊಳ್ಳೋಣ. ಯುವರಾಜ್ ಕುಮಾರ್ಗೆ ಸುಲಭವಾಗಿ ಆ ಜಾಗ ಸಿಗಲ್ಲ ಅಪ್ಪಾಜಿ. ಅವನು ಶ್ರಮ ಪಡಿಬೇಕು, ಶ್ರಮಜೀವಿ ಆಗ್ಬೇಕು, ಕಷ್ಟ ಪಡಬೇಕು, ನಿಮ್ಗಳ ಪ್ರೀತಿ ಸಂಪಾದನೆ ಮಾಡ್ಬೇಕು. ಆದ್ರೆ ಎಷ್ಟೇ ಮೇಲ್ ಬಂದ್ರು ಅವ್ರ ತಾತನ ಸರಳತೆ, ಅವ್ರ ಚಿಕ್ಕಪ್ಪನ ಸರಳತೆ ಬಿಡಬಾರ್ದು, ತಗ್ಗಿ ಬಗ್ಗಿ ನಡಿಬೇಕು. ಈ ಗುಣ ಅವನು ಬೆಳೆಸ್ಕೊಂಡ್ರೆ ನೀವೆಲ್ಲ ಅವನ್ನ ಕರ್ಕೊಂಡು ಹೋಗ್ತೀವಿ, ನನ್ಗೆ ಆ ನಂಬಿಕೆ ಇದೆ.
ರೀಸೆಂಟ್ ಆಗಿ ಅಪ್ಪುಗೆ ಸಾಂಗ್ ಲಾಂಚ್ ಆಯ್ತು ಯುವ ಸಿನಿಮಾದು. ತುಂಬಾ ಪ್ರತಿಯೊಬ್ಬರಿಗೂ ಮನಸ್ಸಿಗೆ ನಾಟಿದಂತ ಸಾಂಗು. ಅದ್ರಲ್ಲಿ ಅಪ್ಪ ಇದ್ರು, ಚಿಕ್ಕಪ್ಪ ಅಂತ ಇದ್ರು, ದೊಡ್ಡಪ್ಪ ಇದ್ರು, ಅಪ್ಪುನು ಇದ್ರು. ಸೊ ಹಂಗಾಗಿ ಆ ಸಾಂಗ್ ನಿಮ್ಗೆ ಎಷ್ಟು ಇಷ್ಟ ಆಯ್ತು ರಾಘಣ್ಣ?
ಅಪ್ಪಾಜಿ, ಆ ಸಾಂಗ್ ನೀವು ವಿಡಿಯೋ ಬೈಟ್ಸ್ ನೋಡಿದೀರಾ? ಎಲ್ಲೂ ಪಾತ್ರದ ಹಾಕಿಲ್ಲ, ಯುವರಾಜ್ ಕುಮಾರ್ ಇಲ್ಲ ಅವ್ರ ತಂದೆ ಮಾಡಿರೋದು ಯಾರ್ದು ಹಾಕಿಲ್ಲ. ಯಾಕಂದ್ರೆ ಆ ಜ ಅದು ಆ ಹಾಡು ಅವ್ರಿಗಲ್ಲ, ನಿಮ್ಮ ತಂದೆ ನೀವು ನಿಮಗೆ ಸಾಂಗ್. ಆ ಜಾಗದಲ್ಲಿ ನಿಮ್ ತಂದೆನ ಇಟ್ಕೊಳ್ಳಿ, ಇವು ಗುರುರ ಆ ಜಾಗದಲ್ಲಿ ನಿಮ್ನ ಇಟ್ಕೊಂಡು ಯೋಚನೆ ಮಾಡಿ. ನೀವು ಇದನ್ನ ನಿಮ್ ತಂದೆ ಜೊತೆ ಕಳೆದಿರೋ ನಾಲ್ಕೈದು ಫೋಟೋ ತಗೊಳ್ಳಿ.
ಇದನ್ನ ಆ ಸಾಂಗ್ನ ಹಾಕಿ ಮಾಡಿ ನಿಮ್ಮ ತಂದೆಗೆ ಗೌರವ ಸಲ್ಲಿಸಿ ನೋಡಿ, ಅವ್ರ ಕಣ್ಣಲ್ಲಿ ನೀರು ನೋಡಿ, ಅವ್ರನ್ನ ತಪ್ಕೊಳ್ಳಿ. ಅದು ಆಗ್ಲಿ ಅಂತ ಈ ಬೆಳವಣಿಗೆ ಈ ಸಾಂಗ್ ಮಾಡಿದ್ದು, ಬೇರೆ ಏನು ಉದ್ದೇಶ ಇಲ್ಲ.
ಎಸ್ ರಾಘಣ್ಣ, ನಿಮ್ಮ ಆರೋಗ್ಯ ಹೇಗಿದೆ? ಬಹಳ ದಿನ ಆಯ್ತು ಮಾಧ್ಯಮಗಳಿಗೆ ಸಿಕ್ಕಿ.
ನಾನು ಅಭಿಮಾನಿಗಳ ಜೊತೆ ನಡ್ಕೊಂಡು ಹೋಗ್ತಾ ಇದ್ದೀನಪ್ಪ ಅಷ್ಟೇ. ಇಷ್ಟರ ಮಟ್ಟಿಗೆ ಇದೆಯಲ್ಲ ಅಷ್ಟೇ ಸಾಕು ನನಗೆ.
ಇವತ್ತು ಬೆಳಗ್ಗೆ ಮ್ಯಾರಥಾನ್ ಕೂಡ ಮಾಡಿದ್ರು, ಆ, ನಮ್ಮ ಪವರ್ ಅಪ್ಪು ಅಂತ ಹೆಸರಲ್ಲಿ. ಸಾವಿರಾರು ಜನ ಮ್ಯಾರಥಾನ್ ಅಲ್ಲಿ ಭಾಗಿಯಾಗಿದ್ರು. ಆ, ನೀವು ಹೋಗಿದ್ರ ಹೇಗೆ ಅಂತ ಕೇಳ್ತಾರೆ.
ಇಲ್ಲ ಪಜ್ಜಿ, ನಾನು ಒಂದಿನ ಸರಿಯಾಗಿ ನಾನು ಹೋಗಿ ನಡಿಬೇಕಪ್ಪಾಜಿ, ಅಲ್ಲಿ ಹೋಗ್ತೀನಿ ನಡಿ.
ಲಾಸ್ಟ್ ಇಯರ್ ಹೋದ ವರ್ಷ ಬಂದಿದೆ.
ಹೋದ ವರ್ಷ ಬಂದಿದ್ದೆ, ಒಂದಿನ ಚೆನ್ನಾಗಾಗಿ ನಾನು ನಡಿಬೇಕು ಅಂತ ಆಸೆ. ದೀಪು ಅಂತ ನಮ್ಮ ರಿಲೇಷನ್ ಅಪ್ಪಾಜಿ, ನಮ್ಮ ಅಕ್ಕನ ಮಗಳಾಗಬೇಕು, ಆಕೆ ಮಾಡ್ತಾ ಇದ್ದಾಳೆ. ಇನ್ಸ್ಪಿರೇಷನ್ ನೋಡಿ, Punith Rajkumar ಅಂದ್ರೆ ಪವರು, ಅವ್ರು ಎಕ್ಸರ್ಸೈಸ್ ಮಾಡ್ತಾರೆ, ಬಾಡಿ ಚೆನ್ನಾಗಿ ಇಟ್ಕೊಂಡಿದ್ರು, ಓಡೋದಂದ್ರೆ ಬಹಳ ಇಷ್ಟ ಅವ್ರಿಗೆ, ಅದಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದಾರೆ. ಜನಗಳಿಗೆ ಒಂದು ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ನೀಡಿಸೋಕ್ಕೋಸ್ಕರ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡಿ.
ಕೊನೆಯದಾಗಿ ಕನ್ನಡ ಕಲಾಭಿಮಾನಿಗಳಿಗೆ ಏನ್ ಹೇಳ್ತೀರಾ ರಾಘಣ್ಣ?
ನಾನು ಇವತ್ತು ಒಂದೇ ದಿನ ಒಂದೇ ಹೇಳ್ಕೊಳ್ಳೋದು, ನಾನು ಅಪ್ಪು ಸ್ಫೂರ್ತಿ ದಿನಾಚರಣೆನ ಸರಿಯಾಗಿ ಆಚರಿಸಿ, ಅಪ್ಪುಗೆ ಪ್ರೀತಿಯಾಗಂತ ವಿಷಯನ ಆಚರಿಸಿ. ಇಲ್ಲಾಂದ್ರೆ ಇದನ್ನ ಹೆಸರು ನಾವು ಗೌರ್ಮೆಂಟ್ ಇಸ್ಕೊಂಡು ಪ್ರಯೋಜನ ಇಲ್ದಂಗೆ ಆಗ್ಬಿಡುತ್ತೆ. ಇದು ನಿಮ್ಮ ದಿನ, ನಿಮ್ಮ ಹುಟ್ಟದಬ್ಬ, ಅಪ್ಪವ್ರ ಹುಟ್ಟದಬ್ಬ ಅಲ್ಲ, ನಿಮ್ಮ ಹುಟ್ಟದಬ್ಬ. ಅವರಲ್ಲಿ ನಿಮ್ಮನ್ನು ನೋಡ್ತಾರೆ, ನಿಮ್ಮಲ್ಲಿ ಅವರು ನೋಡ್ತಾರೆ. ಸರಿಯಾಗಿ ಆಚರಿಸಿ, ನಿಮ್ಮಿಂದ ಕೈಲಾದ ಜನಗಳಿಗೆ ಏನಾದರೂ ಮಾಡಿ. ಅಪ್ಪು ಅವ್ರು ಬಂದಿದ್ದೆ ಅದಕ್ಕೆ, ಅವ್ರು ಸಿನಿಮಾ ಮಾಡೋಕ್ಕೆಲ್ಲ ಬರಲಿಲ್ಲ ಅವರು, ಅದು ಒಂದು ನಿಮ್ಮ ಜೊತೆ ಕನೆಕ್ಟ್ ಆಗಕ್ಕೆ ಬಂದಿದ್ರು. ಏನೋ ಮಾಡ್ಬಿಟ್ಟು ಹೋಗ್ಬೇಕು ಅಂತ ಒಂದು ಮೂರು ವರ್ಷ ಮಾಡಿದ್ರು. ಪಾಪ ಅವ್ರಿಗೆ ಅಷ್ಟು ಆಯುಸ್ ಸಾಲಿಲ್ಲ. ಇನ್ನು ಯಾರು ಮಾಡ್ಬೇಕದನ್ನ?
ಜಾಕೆಟ್
ನಾವು ನೀವೆಲ್ಲ ಸೇರಿ ಪೂರೈಸ್ಬೇಕು.
ಕೇಳಿದ್ರ ಜಾಕೆಟ್
ಇದು ಅಪ್ಪು ಸ್ಫೂರ್ತಿ ದಿನಾಚರಣೆ ಅಲ್ಲ, ಅಭಿಮಾನಿಗಳ ಸ್ಫೂರ್ತಿ ದಿನಾಚರಣೆ.
Super super, thank you Raghanna, thank you.
Okay, thank you.
Standing ಅಲ್ಲಿ ಇದ್ದಾರೆ, ತುಂಬಾ ಆಗುತ್ತೆ.
ಹಾ. Appu sir ದಿನ ಸ್ಫೂರ್ತಿ ದಿನವಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಇಡೀ ಸೆಲೆಬ್ರೇಟ್ ಮಾಡ್ತಿರುವಂತದ್ದು ಹೇಳಿ.
ಹಾ ಹಾ ಸೊ ಅದೇ ಇವತ್ತು ಇವತ್ತು ಸ್ಫೂರ್ತಿ ದಿನ ಅಂತ ಆಚರಿಸ್ತಿದ್ದಾರೆ. ಆ, ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಆಮೇಲೆ ಇದು ಚಿಕ್ಕಪ್ಪನ್ಗೆ ಒಂದು ಕರೆಕ್ಟ್ ಆದ ಸೂಕ್ತವಾದ ಒಂದು ಹೆಸರು ಸ್ಫೂರ್ತಿ ಅಂತ ಹೇಳಕ್ಕೆ. ನಾನ್ ಚಿಕ್ಕ ವಯಸ್ಸಿಂದಾನು ನಮ್ ಸ್ಫೂರ್ತಿ ನಮ್ ಬಂದ್ಬಿಟ್ಟು ಚಿಕ್ಕಪ್ಪನೇ. ನಾವು ಏನೇ ಮಾಡಿದ್ರೇನು ಅವ್ರದ್ದು ಒಂದು ಇನ್ಫ್ಲೂಯೆನ್ಸ್ ಇದ್ದೇ ಇರುತ್ತೆ. ಸೊ ಅವರಿಂದ ತುಂಬಾ ತುಂಬಾನೇ ಇನ್ಸ್ಪೈರ್ ಆಗಿರ್ತೀವಿ. ಸೊ ಅದನ್ನ ಇವತ್ತು ಒಂದು ದಿನಾಚ ದಿನ ತರ ಮಾಡಿರೋದು ತುಂಬಾ ಕೆ- ತುಂಬಾ ಖುಷಿ ಆಗುತ್ತೆ. ಆ, ಎಲ್ಲರಿಗಿಂತ ಜಾಸ್ತಿ ಖುಷಿ ಆಗುತ್ತೆ ನಮ್ಮ ಫ್ಯಾನ್ಸ್ಗೆ. ಯಾಕಂದ್ರೆ ಅವ್ರ ಅವ್ರ ಇದನ್ನ ಸ್ಫೂರ್ತಿ ತರ ಒಂದು ಆ, ಒಂದು ಒಳ್ಳೆ ದಿನ ತರ ಆಚರಿಸ್ತಾರೆ ಈ ತರ ಸ್ಫೂರ್ತಿಯಾಗಿ ಅವ್ರಿಗೆ. ಯಾಕೆ ಚಿಕ್ಕಮ್ಮನ ತುಂಬಾ ಜನಕ್ಕೆ ಈ ತರ ಒಂದು ಇನ್ಸ್ಪಿರೇಷನ್ ಕೊಟ್ಟಿರ್ತಾರೆ.
ನಾವು ನೋಡ್ತಾ ಇದೀವಿ ಅಭಿಮಾನಿ ಅಪ್ಪು ಎಲ್ಲಿದ್ದಾರೆ ಅಂತಂದ್ರೆ ಇಲ್ಲಿದ್ದಾರೆ, ಸಾವಿರಾರು ಜನ ಹೃದಯದಲ್ಲಿದ್ದಾರೆ, ಕೋಟ್ಯಾಂತರ ಮಂದಿಯ ಹೃದಯದಲ್ಲಿದ್ದಾರೆ. ಸಂಭ್ರಮ ಅವರ ಸ್ಫೂರ್ತಿ ಅನ್ನೋದು ಏನು?
ಹಾ ಹಾ ಸರಿ ಹೇಳಿ.
ಅಪ್ಪು ಸರ್, ಅಪ್ಪು ಸರ್ ಎಲ್ಲಿದ್ದಾರೆ ಅಂತಂದ್ರೆ ಕೋಟ್ಯಾಂತರ ಮಂದಿ ಹೃದಯದಲ್ಲಿದ್ದಾರೆ ಅಂತ. ಇಡೀ ಕರ್ನಾಟಕ ಜನರ ಹೃದಯದವರು ಶಾಶ್ವತ ನಿಲ್ತಿದ್ದಾರೆ. ಸೊ ಆ ಪ್ರೀತಿ ನೋಡ್ತಾ ಇದೀವಿ, ಕಾಣಿಸ್ತಾ ಇದೆ.
ಹಾ,
ಇದೆಲ್ಲ ನೋಡ್ತಾ
ಅಂದ್ರೆ ಆ ಅಪ್ಪು ಅವರ ಬರ್ಡೇಗೋ ಅಥವಾ ಡೆತ್ ಆನಿವರ್ಸರಿಗೋ ಮಾತ್ರ ಅಭಿಮಾನಿಗಳು ಬರಲ್ಲ. ಇಲ್ಲಿ every day ten to fifteen thousand ಜನ ಬರ್ತಾನೆ ಇರ್ತಾರೆ.
ಕರೆಕ್ಟ್. ಇಲ್ಲಿ ಈ ಜಾಗನೇ ಆತರ ಆಗಿದೆ.
ಹಾಗಾಗಿ
ಯಾಕಂದ್ರೆ ಪ್ರತಿ ದಿನ ಜನ ಬರ್ತಾನೆ ಇರ್ತಾರೆ. ಆ ಚಿಕ್ಕಪ್ಪ ಅದೇ ಇರ್ತಾರೆ. ಆಮೇಲೆ ಪ- ಬರೀ ಬರ್ಡೇಗೆ ಇಲ್ಲ, ಆ ಪುಣ್ಯದ ದಿನ ಅಂತಲ್ಲ, ಯಾ ಪ್ರತಿದಿನ ನೋಡಿದ್ರೇನು ತುಂಬಾ ಸಂಡೇ ಸಂಡೇಸ್ ಬರ್ತಾ ಇರ್ತಾರೆ. ಆ ಮಕ್ಳನ್ನ ಕರ್ಕೊಂಡ್ ಬಂದಿಲ್ಲಿ ನಾಮಕರಣ ಮಾಡ್ತಾರೆ, ಮದ್ವೆ ಆದ್ಮೇಲೆ ಬಂದ್ಬಿಟ್ಟು ಹೋಗ್ತಾರೆ. ಆ ತುಂಬಾ ಖುಷಿ ಆಯ್ತು ಇದನ್ನೆಲ್ಲ ನೋಡಕ್ಕೆ, ಒಂಥರ ಸಖತ್ ಖುಷಿ, ಆಶ್ಚರ್ಯ, ಆಮೇಲೆ ಖುಷಿ ಆಯ್ತು.
ಇವತ್ತು Vandita ಅವರು, ನೀವು ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ, ಚಿಕ್ಕಮ್ಮ ಅವ್ರು ಬಂದಿಲ್ಲ.
ಹಾ, ಹ್ಞೂ, ಆಂಟಿ ಇಲ್ಲ, ಸೊ ಊರಲ್ಲಿ, ಸೊ ಅದಕ್ಕೆ ಬರಕ್ಕಾಗಿರ್ಲಿಲ್ಲ. Mostly next time next time ಇಂದ ಬರ್ತಾರೆ, ಬಂದ್ಬಿಟ್ಟು ಹೋಗ್ತಾರೆ ನಾಳೆ ನಾಡಿದ್ರಲ್ಲಿ.
ಆ, ನಿಮ್ಮ ಬ್ರದರ್ Yuva ಅವರ ಒಂದು ಸಿನಿಮಾ ಕೂಡ ಇದೇ ತಿಂಗಳು ಬರ್ತಾ ಇದೆ.
ಹ್ಮ್
ಆ, ಜಾಕಿ ರೀ ರಿಲೀಸ್ ಆಗಿದೆ. ಆ, ಶಿವಣ್ಣ ಅವರು ಕರಟಕ ದಮನಕ ಆಯ್ತು, ನಿಮ್ದು ಒಂದು ಸರಳ ಪ್ರೇಮ ಕಥೆ ಆಯ್ತು. ಆಲ್ಮೋಸ್ಟ್ ಅಲ್ಲಿ ಫಿಲ್ಮ್ ಫೆಸ್ಟಿವಲ್ ತರ ಇದೆ ದೊಡ್ಡ ಮನೆಯಿಂದ ರೀಸೆಂಟ್ ಡೇಸ್ ಅಲ್ಲಿ.
ಸೊ ಮಾರ್ಚ್ ಮಂತ್ ಅಂದಾಗ ದೊಡ್ಡ ಮನೆ ಮಂತ್ ಅನ್ನೋ ತರ ಆಗೋಗ್ಬಿಟ್ಟಿದೆ.
ಮಾರ್ಚ್ ಏಪ್ರಿಲ್ ದೊಡ್ಡ ಮನೆ ಬಂತು.
ಆ ತುಂಬಾ ಖುಷಿ ಆಯ್ತು. ಅದೇ ಈಗ ಮೊನ್ನೆ ತಾನೇ ಜಾಕಿ ನೋಡ್ಕೊಂಡ್ ಬಂದೆ ಮೂರ್ ದಿನದ ಹಿಂದೆ. ಏನೋ ಹೊಸ ಸಿನಿಮಾ ನೋಡ್ದಂಗ ಅನ್ಸ್ತಾ ಇತ್ತು. ಆ ಸಿನಿಮಾ ನೋಡಿ ಆ, ಆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಕ್ಕಲ್ಲ. ಒಂದು ಆ- ಅಲ್ಲಿ ಒಂದು ಆಗೋ ಒಂದು ಇಮೋಷನಲ್ ಫೀಲಿಂಗ್ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡಕ್ಕಲ್ಲ. ಬಟ್ ನಾನು ತುಂಬಾ ತುಂಬಾ ಎಂಜಾಯ್ ಮಾಡ್ಕೊಂಡು ಆ ಸಿನಿಮಾ ನೋಡಿದೆ. ಆ, ಆಮೇಲೆ ಗುರುದು ಸಿನಿಮಾ ರಿಲೀಸ್ ಆಗ್ತಿದೆ ಇಪ್ಪತ್ತ ಒಂಬತ್ತಕ್ಕೆ. ಆ, ಈಗಾಗ್ಲೇ ಒಂದ್ ಎರಡ್ ಸಾಂಗ್ ರಿಲೀಸ್ ಆಗಿದೆ. ಸಾಂಗ್ ಅಂತೂ ಎಲ್ಲಾ ಜನರಿಗೆ ತುಂಬಾ ತುಂಬಾನೇ ಇಷ್ಟ ಆಗಿದೆ. ಸೊ ನಾನು ಎಲ್ಲ ಪ್ರತಿ ಅಭಿಮಾನಿ ತರ ನಾನು ಹೋಗಿ ಥಿಯೇಟರ್ ಅಲ್ಲಿ ನೋಡಕ್ಕೆ ನಾನು ಸಿನಿಮಾ ಕಾಯ್ತಾ ಇದ್ದೀನಿ.
ನಿಮ್ಮ ಈ ಗೆಟಪ್ ಗ್ರಾಮಾಯಣ ಸಿನಿಮಾದ
ನಂದು ಗ್ರಾಮಾಯಣ ಸಿನಿಮಾದ್ದು ಈಗ ಶೂಟಿಂಗ್ ನಡೀತಾ ಇದೆ. ಆ, ನನ್.
ಬಗ್ಗೆ
ಇವತ್ತು ಅಪ್ಪು ಚಿಕ್ಕಪ್ಪನ ಹುಟ್ಟದಬ್ಬ. ಎಲ್ಲ ಅಭಿಮಾನಿಗಳು ಬೇರೆ ಬೇರೆ ಊರಿಂದ ಪ್ರೀತಿಯಿಂದ ಬಂದಿದ್ದಾರೆ. ಆ ನೋಡಿದ್ರೇನೆ ಒಂಥರ ಮನ್ಸ್ ಭಾವುಕ ತರ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಆ ಇವತ್ ನಾವು ಸೇರಿ ಅವ್ರ ಜೊತೆ ಅವ್ರ ಹುಟ್ಟಹಬ್ಬನ ಆಚರಿಸಕ್ಕೆ ಇಲ್ಲಿ ಬಂದಿದೀವಿ. ಅವ್ರ ಪ್ರೀತಿ ವಿಶ್ವಾಸನ ಅದ್ ಮಾತಲ್ಲಿ ಹೇಳಕ್ ಆಗದೇ ಇಲ್ಲ. ಜೊತೆಗೆ ಇವತ್ತು ಆ, ಸ್ಫೂರ್ತಿ ದಿವಸ, ಎಲ್ರಿಗೂನು ಸ್ಫೂರ್ತಿ ದಿನದ ಶುಭಾಶಯಗಳು. ಆ, ನಮ್ ಚಿಕ್ಕಪ್ಪ ಯಾವಾಗ್ಲೂ ನಮ್ ಸ್ಫೂರ್ತಿಯಾಗಿದ್ದಾರೆ, ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಹ್ಯಾಪಿ ಬರ್ತ್ಡೇ ಚಿಕ್ಕಪ್ಪ.
ರಾತ್ರಿ
ಸಂದರ್ಭದಲ್ಲಿ ಬಂದು ಒಂದು ಜನ್ಮದಿನೋತ್ಸವ ಆಚರಿಸಿ ಎಲ್ಲ ಜನಗಳ ಒಂದು ಅವರ ಆಸೆ, ಅವರ ಖುಷಿ ನೋಡ್ತಾ ಇದ್ರೆ ನಮಗೆ ಏನೋ ಒಂಥರ ಪುಳಕ ಆಗ್ತಾ ಇದೆ. ಅವನು ಇಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅವನಿಲ್ಲ ಅನ್ಕೊಂಡು, ಅವನು ಇದಾನೆ ಅನ್ಕೊಂಡು ವರ್ಷ ವರ್ಷ ಬಂದು ಈ ಜಾಗದಲ್ಲಿ ಬಂದು ಮೂರು ವರ್ಷದಿಂದ ಈ ಒಂದು ಜನ್ಮದಿನೋತ್ಸವ ಆಚರಿಸ್ತಾ ಇದ್ದಾನೆ. ಇದು ನಮ್ಮ ನಮ್ಮ ಜನತೆ ಇರ್ತಕ್ಕಂಥ ಪ್ರೀತಿಗೆ ನಾವು ತುಂಬಾ ಕೃತಜ್ಞರಾಗಿದ್ದೇವೆ. ಯಾಕೆಂದ್ರೆ ಎಲ್ಲರಿಗೂ ಅವನ ಅವನ ಅವನು ಇದ್ದಾನೆ ಅನ್ಕೊಂಡು ಅವನಿಗೆ ಜನ್ಮದಿನ ಶುಭಾಶಯನ ಈ ಜಾಗದಲ್ಲಿ ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ನಾವೆಲ್ಲಾನು ಅಪ್ಪು ಅವ್ರನ್ನ ಸೂಪರ್ ಸ್ಟಾರ್ ಆಗಿ ನೋಡಿದೀವಿ.
ಗೋವಿಂದರಾಜು ಅವರು ಮಗು ತರ ಮಗನ್ ಮಗನ್ ಎತ್ಕೊಂಡು ಆಡಿಸ್ದಂಗೆ, ಆ ಸಣ್ಣ ಮಗು ಇದ್ದಾಗಿಂದ ಜೊತೆಯಲ್ಲಿ ಆ, ನೋಡ್ತಾ ಇದ್ದೆ, ಆಡಿಸ್ತಾ ಇದ್ದೆ. ಜೊತೆಗೆ ಸಾಕಷ್ಟು ಸಿನಿಮಾಗಳಲ್ಲಿ ನೀವು ಪ್ರೊಡಕ್ಷನ್ ಇದ್ರಲ್ಲೆಲ್ಲ ಇನ್ವಾಲ್ವ್ ಆಗಿ ಮಾಡಿದ್ರೆ, ಭಕ್ತ ಪ್ರಹ್ಲಾದ ನಿಮ್ಮ ಬ್ಯಾನರ್ ಅಲ್ಲಿ ಬಂದಂತ ಬಹುದೊಡ್ಡ ಬಿಗ್ಗೆಸ್ಟ್ ಸಿನಿಮಾ. ಇವತ್ತಿಗೂ ಸಹ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಅಣ್ಣವ್ರ ಹೀರೋ ಆದ್ರೂ ಸಹ ಅಪ್ಪುನೇ ಹೀರೋ. ಸೊ ಆ ದಿನಗಳು ನೆನ್ಸ್ಕೊಂಡ್ರೆ ಏನಾಗುತ್ತೆ?
ಅಂದ್ರೆ ಅದು ಮರೆಯಕ್ಕಾಗದಿರೋ ದಿನಗಳು. ಅವನ ಒಂದು ಆದಷ್ಟು ಅವನ ಚೈಲ್ಡ್ ಅಂದ್ರೆ ಚಿಕ್ಕವನಿದ್ದಾಗ ಅದಕ್ಕೆ ಸಿನಿಮಾಗಳು ಮಾಡಿದ್ರೆ ಜಾಸ್ತಿ ನಾನೇ. ಭಕ್ತ ಪ್ರಹ್ಲಾದ ಆಗ್ಬೋದು, ಭಾಗ್ಯವಂತ ಆಗ್ಬೋದು, ಮತ್ತೆ ನಮ್ಮ ಚಲಿಸುವ ಮೋಡಗಳಾಗ್ಬೋದು, ವಸಂತ ಗೀತ ಆಗ್ಬೋದು, ಎಲ್ಲ ನನ್ನ ಚಿತ್ರ, ನಮ್ಮ ನಾವು ಮಾಡಿದಂಥ, ನಾನು ಕೆಲಸ ಮಾಡಿದಂಥ ಚಿತ್ರಗಳು. ಅದನ್ನ ನೋಡ್ತಾ ಇದ್ರೆ ನಮ್ಗೆ ತುಂಬಾ ಮ- ನಾನು ಹೇಳ್ಕೊಳ್ಳೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ಅವನಿದ್ದ ರೀತಿ, ಅವನು ನಡ್ಕೊಳ್ತಿದ್ದ ರೀತಿ, ಅವನ ಅಭಿನಯ ಪ್ರತಿಯೊಂದು ನೋಡ್ತಾ ಇದ್ರೆ ನನ್ಗೆ ಏನ್ ಹೇಳ್ಬೇಕು ಅದನ್ನ ಗೊತ್ತಾಗ್ತಾ ಇಲ್ಲ. ಅದ್ರಲ್ಲಂತೂ ಭಾಗ್ಯವಂತ ಅಂತ ಒಂದು ಸಿನಿಮಾ ಇವತ್ತು ಏನಾದ್ರು ನನ್ನ ಟಿವಿಗಳಲ್ಲೆಲ್ಲ ಬಂದ್ರೆ ನನ್ಗೆ ಇನ್ನೂ ನನ್ಗೆ ಅಳು ಬಂದ್ಬಿಡುತ್ತೆ ಆ ಪಿಕ್ಚರ್ ನೋಡ್ತಾ ಇದ್ರೆ. ಏನಪ್ಪ ಇಂಥ ಒಂದು ಮಹಾ ನಟನ ನಮ್ಮ ಹುಡುಗನ ನಾವು ಕಳ್ಕೊಂಡಿದೀವಿ ಅಂತ ಅನ್- ಅನಿಸಿದ್ರು ಕೂಡ ಇದೆಲ್ಲ ನೋಡ್ತಾ ಇದ್ರೆ, ಈ ಒಂದು ಜನಸ್ತೋಮ, ಈ ಜನಗಳ ಒಂದು ಅಭಿಮಾನ ನೋಡ್ತಾ ಇದ್ರೆ ನಮ್ಮ ಅಪ್ಪು ಎಂತ ಒಂದು ದೇವರಾಗಿದ್ದಾನೆ ಏನೋ. ಇವತ್ತು ಅವನ ಜನ್ಮದಿನದ ಶುಭಾಶಯ ಹೇಳಕ್ಕೆ ಇಲ್ಲಿ ಬಂದಿದ್ದೀವಿ, ಇಲ್ಲ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ. ಇನ್ನೇನು ಹೇಳಕ್ ಸಾಧ್ಯ ಇಲ್ಲ ಅಷ್ಟೇ.
ನೋವು ಆಗುತ್ತೆ, ಖುಷಿನೂ ಆಗ್ತಾ ಇದೆ. ಇಷ್ಟು ಜನ ಪ್ರೀತಿ ಅವ್ನು ಗಳಿಸಿದ್ದಾನೆ. ಇವತ್ತು ನಾವು ಪ್ರತ್ಯಕ್ಷ ನೋಡ್ತಾ ಇದ್ವಿ, ಕೇವಲ ಮನೇಲಿ ಮಾಡ್ತಾ ಇದ್ವಿ, ಎಲ್ಲರೂ ಸ್ವಲ್ಪ ಜನ ನಾವು ನೋಡ್ತಾ ಇದ್ವಿ. ಪ್ರತ್ಯೇಕವಾಗ್ಲೂ ಇಷ್ಟೊಂದ್ ಜನದ ಕಣ್ಣಲ್ಲಿ ಅವನ್ನ ನೋಡ್ತಾ ಇದೀವಿ ನಾವು. ನಮ್ಗೆ ನೂರು ಕಣ್ಣು ಸಾಲ್ತಾ ಇಲ್ಲ ನೀವು ಅಭಿಮಾನಿಗಳ ಪ್ರೀತಿ ನೋಡಕ್ಕೆ. ದೇವ್ರ ಅವನ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಮತ್ತೆ ಮತ್ತೆ ಅವನು ಕರ್ನಾಟಕದಲ್ಲೇ ಹುಟ್ಟು ಬರ್ಲಿ ಅಂತ ನಮ್ಮ ಆಸೆ.
ಇವನು ನನ್ನ ಮೊಮ್ಮಗ, ನನ್ನ ಮಗಳ ಮಗ, ಬೆಳಗಾಮಲ್ಲಿ ಇರ್ತಾನೆ. ಅಯ್ಯೋ ಮಾಮನ್ ಬಗ್ಗೆ,
ಅಪ್ಪು ಮಾಮ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಇನ್ಸ್ಪಿರೇಷನ್. ನಾನು ಅವ್ರು ನೋಡಿ ಏನ್ ಭಾಳ ಕಲ್ತಿದ್ದೀನಿ. ನಾನು ಅವ್ರು ನೋಡಿ ಡ್ಯಾನ್ಸ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಸಣ್ಣ ಇದ್ದಾಗಿಂದ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಅವ್ರ ಫಸ್ಟ್ ಅವರ ಮೂವಿ ಜಾಕಿ ಮೂವಿಯಿಂದ ಸಾಂಗ್ನ ನೋಡಿ ಅವಾಗಿಂದ ನಾನು ಸ್ಟಾರ್ಟ್ ಮಾಡಿದ್ದು ಡ್ಯಾನ್ಸ್ ಮಾಡೋಕ್ಕೆ. ಸೊ ಅಷ್ಟೇ ಹೇಳಕ್ ಬರ್ತೀನಿ. ಇವತ್ತೆಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿ, ಮಾಮ ಬರ್ತಡೇ ಅಂತ ಎಲ್ಲರೂ ಇದು ಮಾಡಿ. Thank you.
Yes ma'am, Appu ಇಲ್ಲದೆ ಮೂರನೇ ಬರ್ತ್ಡೇ ಇವತ್ತು. ಸೊ ಅವ್ರು ಇಲ್ಲ ಅಂತ ನಾವೇನು ಅನ್ಕೊಂಡಿಲ್ಲ, ಎಲ್ಲೋ ಇದಾರೆ, ಶೂಟಿಂಗ್ ಹೋಗಿದ್ದಾರೆ ಅಂತ ಅವ್ರ ಅಭಿಮಾನಿಗಳು ಅನ್ಕೊಂಡಿರೋದು. ನೀವು ಅವರ ಸಿಸ್ಟರ್, ಪ್ರೀತಿಯ ಸಿಸ್ಟರ್, ಏನ್ ಹೇಳ್ತೀರಾ?
ಇಲ್ಲಮ್ಮ, ಈ ಸೆವೆಂಟೀನ್ ಮಾರ್ಚ್ ಸೆವೆಂಟೀನ್ತ್ ಅಂದರೆ ಒಂದು ಸೆಲೆಬ್ರೇಷನ್ ಡೇ ನನ್ ನನಗೆ. ಅವನು ಇದ್ದಾಗಲೂ ಅಷ್ಟೇ, ಯಾವಾಗಲೂ ಅಷ್ಟೇ.
ಹ್ಮ್ ಹ್ಮ್
ಸೊ ಅವನ ಬರ್ಡೇನೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ದಿದ್ದು ನಮ್ಮ ಇಡೀ ಕುಟುಂಬದಲ್ಲಿ.
ಹ್ಮ್
ಅವನೇ ಚಿಕ್ಕವನು ನಮ್ಮ ಮನೇಲಿ.
ಹ್ಮ್
ಸೊ ಅವನ ಬರ್ಡೇನ ಯಾವತ್ತೂ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ರು ಅಪ್ಪಾಜಿ ಅಮ್ಮ.
ಹ್ಮ್ ಹ್ಮ್
ಮತ್ತೆ ನಾವೆಲ್ಲರೂ ಗಿಫ್ಟ್ ಕೊಡ್ತಾ ಇದ್ವಿ ಅವನಿಗೆ. ತುಂಬಾ ಇಷ್ಟ, ಗಿಫ್ಟ್ಸ್ ಅಂದ್ರೆ ಇಷ್ಟ ಅವನಿಗೆ.
ಹ್ಮ್
ಸೊ ಅವ್ನು ಕೇಳಿ ಇಸ್ಕೊಳ್ಳೋನು, ನನ್ಗೆ ಇದೇ ಬೇಕು ಅದೇ ಬೇಕು ಅಂತ.
ಹ್ಮ್
ಸೊ ಇವತ್ತು ಇಡೀ ಜನಾಂಗ ಅವನ್ನ ಕೊಂಡಾಡ್ತಾ ಇದೆ.
ಹ್ಮ್
ನಿನ್ನೆ ಜಾಕಿ ಬೇರೆ ರಿಲೀಸ್ ಆಗಿದೆ.
ಹ್ಮ್
ಅದರಿಂದ ಇನ್ನೂ ಹೆಚ್ಚಿನ ಒಂದು ಅವನ ಮೇಲೆ ಒಂದು ಪ್ರೀತಿ, ಒಂದು ಏನು ಹೇಳುದು, ತುಂಬ ಸಂತೋಷದಿಂದ ಆಚರಿಸ್ತಿದ್ದಾರೆ.
ಹ್ಮ್
ನಮಗೂ ಮನಸ್ಸು ಸ್ವಲ್ಪ ಸರಿ ಇರಲಿಲ್ಲ, ಬಟ್ ಆದರೂ ಇವತ್ತು ಬಂದಿರೋದು ನಿಮಗೋಸ್ಕರನೇ.
ಹ್ಮ್
ಅವ್ನು ನಿಮ್ ಎಲ್ಲರ ಜೊತೆನೂ ಅವನ್ನ ಅವನ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು.
Thank you. ನಿಮ್ಮ ಕಡೆಯಿಂದ ವಿಶಸ್ ಅಪ್ಪು ಸರ್ಗೆ.
Happy birthday Appu, all the best.
Thank you ma'am, thank you.
Dheeran sir, Appu ಮಾಮ ಅಂದ್ರೆ ನಿಮ್ಗೆ ಆ, ತುಂಬಾ ಸ್ಪೆಷಲ್ ಕನೆಕ್ಷನ್. ಮಕ್ಕಳಾಗಿದ್ದಾಗಿಂದ ಒಟ್ಟೊಟ್ಟಿಗೆ ಬೆಳೆದವರು, ನೋಡಿದವರು, ಆಡ್ದವರು. It's been three years, two and half years. So ಎಷ್ಟು ಕಷ್ಟ ಅನ್ಸುತ್ತೆ?
ಇಲ್ಲ, ತುಂಬಾ ಕಷ್ಟ ಆಗುತ್ತೆ, ಮಾತಲ್ಲಿ ಹೇಳೋಕ್ಕಲ್ಲ. ಅವರ ಒಂದು ಪ್ರೆಸೆನ್ಸ್ ಅನ್ನೋದು ಬಹಳ ಮುಖ್ಯ ನಮಗೆ. ಈಗ ಇವಾಗ ಇಂಡಸ್ಟ್ರಿಗೆ ಬಂದಿದ್ದೀವಿ, ನಮಗೆಲ್ಲ ಅವರು ಒಂದು ಸಲಹೆ ಕೊಟ್ಟಂಥ ರೀತಿ ಇರ್ಬೋದು, ನಮಗೆಲ್ಲ ಅವ್ರು ಹೇಗೆ ಒಂದು ಸ್ಫೂರ್ತಿ ತುಂಬ್ತಾ ಇದ್ರು, ವರ್ಕೌಟ್ ಇರ್ಬೋದು, ಮತ್ತೆ ಕೆಲಸದಲ್ಲಿ ಇರ್ಬೋದು. ಸೊ ಅದೆಲ್ಲ ತುಂಬಾ ಮಿಸ್ ಮಾಡ್ಕೊತೀವಿ ಮಾಮನ್ನ. ಮೊನ್ನೆ ಬೇರೆ ಜಾಕಿಗೆ ಹೋದಾಗ್ಲಂತೂ ಅವರ ಧ್ವನಿನ ಬರೀ ಫೋನಲ್ಲಿ ನೋಡ್ತಾ ಇದ್ವಿ, ಇಷ್ಟು ದಿನ ಕೇಳಿಸ್ಕೊಂತಾ ಇದ್ವಿ. ಸಡನ್ನಾಗಿ ಆ ಒಂದು ಸೌಂಡ್ ಸಮೇತ ದೊಡ್ಡದಾಗೆ ನೋಡಿದಾಗ ಸ್ಕ್ರೀನ್ ಮೇಲೆ ಕಣ್ಣು ಮುಚ್ಕೊಂಡಾಗ ಅದು ಕನ್ಸಲ್ಲಿ ಅವ್ರು ಬಂದು ಜೋರಾಗಿ ಮಾತಾಡ್ತಾ ಇರೋ ಥರ ಫೀಲ್ ಬರುತ್ತೆ. ಆಮೇಲೆ ಅಷ್ಟು ಅವ್ರದ್ದು ಒಂದು ಡಾನ್ಸ್, ಒಂದು ಸ್ಟಂಟ್ಸ್, ಒಂದು ಪರ್ಫಾರ್ಮೆನ್ಸ್ ಎಲ್ಲ ನೋಡಿದಾಗ ನಮಗೆ ಗೊತ್ತಿಲ್ಲದೆ ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡುತ್ತೆ. ಆ ಒಂದು ಸಿನಿಮಾ ಎಸ್ಪೆಷಲಿ ಒಂದು ಎಲ್ಲ ಒಂದು ಆ ಒಂದು ಟೈಮಲ್ಲಿ ನಡೆದಂಥ ಶೂಟಿಂಗ್ ಘಟನೆಗಳಿರ್ಬೋದು, ನಾವು ಹೋಗಿದ್ದು ನಮ್ಮ ಕಾಲೇಜ್ ಟೈಮ್ಸು, ಶೂಟಿಂಗ್ ಅಂತಾನೆ ಶೂಟಿಂಗ್ ಊಟಕ್ಕೋಸ್ಕರ ಅಂತಾನೆ ಹೋಗ್ತಾ ಇದ್ವಿ. ಎಲ್ಲ ಒಂದೊಂದು ಚಿಕ್ಕ ಚಿಕ್ಕ ಘಟನೆಗಳು ಬಹಳ ಖುಷಿ ಆಗುತ್ತೆ. ಥರ ಮಿಕ್ಸ್ಡ್ ಇಮೋಷನ್ಸ್ ಆ ಸಿನಿಮಾ ನೋಡಿದಾಗ ಅಳ್ತಾ ಇತ್ತು, ಖುಷಿಯಿಂದ ಅಳು ಬರ್ತಾ ಇತ್ತು, ನೋವಿಂದ ಅಳು ಬರ್ತಾ ಇತ್ತು, ಬೇಜಾರಾಗೋದು, ಹಂಗೆ ಖುಷಿಯಾಗಿ ನಿಮ್ನೆಲ್ಲ ನೋಡ್ತಾ, ಅಭಿಮಾನಿ ದೇವ್ರುಗಳು ನೋಡ್ತಾ, ಅವ್ರ ಕೂಗಾಟ ನೋಡ್ತಾ ನಮ್ಗೆ ಖುಷಿ ಆಗೋದು, ಅಲ್ಲೇ ಬೇಜಾರಾಗೋದು, ಎಲ್ಲ ಮಿಕ್ಸ್ಡ್ ಇಮೋಷನ್ಸ್ ತುಂಬಾ ಇತ್ತು. ಇವತ್ತಂತೂ ತುಂಬಾ ಮಿಸ್ ಮಾಡ್ಕೊಂತೀನಿ ಮಾಮೂಲು. ಯಾಕಂದ್ರೆ ಮನೆಗೆ ಹೋಗಿ ಮನೇಲ ಒಂದು ಸಂಭ್ರಮ, ಯಾಕಂದ್ರೆ ನಾನು ತಾತನ ಬರ್ಡೇ ನೋಡಿದೆ, ಆ ಜನದ ಕಿರ್ಚಾಟ ಕೂಗಾಟ, ಶಿವಣ್ಣ ಮಾಮನ್ ನೋಡಿದೆ. ಮತ್ತೆ ಬುದ್ಧಿ ಬಂದ ಮೇಲೆ ತುಂಬಾ ಒಂದು ಕಾಲೇಜು ಸ್ಕೂಲು ಅವೆಲ್ಲ ಬಂದ ಮೇಲೆ ಮತ್ತೆ ನಾವು ಆಗ ಆರ್ಭಟ ನೋಡಿದ್ ಮತ್ತೆ ಅಪ್ಪ ಮಾಮ ಅವ್ರ ಬರ್ಡೇ. ಸೊ ಅದೆಲ್ಲ ತುಂಬಾ ಮಿಸ್ ಮಾಡ್ಕೊಂತೀವಿ. ಬೆಳಗಿನ ಜಾವ ಎದ್ದು ಕೂಗೋದು, ಅಪ್ಪು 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 ಅಂತ ಕಿರ್ಚಾಡೋದು, ಊಟ, ನಿಮ್ಗೆ ಎಲ್ರಿಗೂ ಊಟ, ಅಭಿಮಾನಿ ದೇವ್ರುಗಳಿಗೆ ಊಟ, ಆ ಒಂದು ಬ್ಲಡ್ ಕ್ಯಾಂಪ್ ನಡೆಸ್ತಾರೆ, ನಾವೆಲ್ಲ ಗಿಫ್ಟ್ ತರೋದಿರ್ಬೋದು, ಜನಕ್ಕೆ ಜನ ಎಲ್ಲ ಬಂದು ಹಾರ ಹಾಕೋದಿರ್ಬೋದು, ಕೇಕು, ಅವೆಲ್ಲ ಆ ಒಂದು ಸಂಭ್ರಮನ ಬೇರೆ. ಅವೆಲ್ಲ ಏನಂತೀರಿ, ಅವೆಲ್ಲ ಥರ ಬರೀ ಎಲ್ರಿಗೂ ಅದು ಆಗ್ ಬರಲ್ಲ. ದೇವ್ರ ಮಕ್ಕಳು ಅಂತಾರಲ್ಲ ಆ ಥರ ಅವ್ರಿಗೆ ಅದು ಆಗ್ ಬಂತು. ಅದೆಲ್ಲ ತುಂಬಾ ಮಿಸ್ ಮಾಡ್ಕೊಂಡು ಇಷ್ಟು ಬೇಗ ಅದನ್ನ ಕಳ್ಕೊಬೇಕಿತ್ತ ಆ ಒಂದು ಫೀಲಿಂಗ್ನ ಅಂತ ಬೇಜಾರಾಗುತ್ತೆ.
ಈ ಅಭಿಮಾನ ಸಾಗರ ನೋಡಿದ್ರೆ ಇದು ಆ, ಆ ವ್ಯಕ್ತಿಯ ವ್ಯಕ್ತಿತ್ವದ ಗಳಿಕೆ ಅಂತ ಅನ್ಸುತ್ತೆ.
ಇದೇ ಅವರ ಒಂದು ಸಂಪಾದನೆ ಇದೆ ಅಲ್ವಾ, ಇದೇ ಅವರ ದೊಡ್ಡ ಸಂಪಾದನೆ ಇದೆ. ಅವರ ಪ್ರೀತಿ, ಅವರ ಪ್ರತಿಭೆಗೆ ಜನರು ಕೊಡ್ತಾ ಇರೋ ಒಂದು ಪ್ರೀತಿ ಇರ್ಬೋದು, ಅವ್ರ ಟ್ಯಾಲೆಂಟ್ಗೆ, ಆ ಫೈಟು, ಆ ಡಾನ್ಸು, ಆ ಸ್ಟಂಟ್ಸು, ಅವರ ಒಂದು ನಡವಳಿಕೆ. ಸೊ ಅದಕ್ಕೋಸ್ಕರ ಜನ ಎಷ್ಟು ಅವ್ರನ್ನ ಇಷ್ಟಪಡ್ತಾರೆ ಅಂತ ನಮ್ಗೆ ಈಗ ಮುಂಚೆಂದನೂ ಗೊತ್ತು, ಈಗ ಇನ್ನೂ ಅದು ಜಾಸ್ತಿ ಇನ್ನೂ ಗೊತ್ತಾಗ್ತಾ ಇರ್ತದೆ. ನೋಡ್ತಾ ಕಣ್ ಕಣ್ ತುಂಬ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಜನ ಬರ್ತಾರೆ, ಎಷ್ಟು ಪ್ರೀತಿ ಇದೆ. ಎಷ್ಟೇ ವರ್ಷ ಆದರೂ ಇವರ ಸಂಪಾದನೆ ಹಿಂಗೆ ಇರುತ್ತೆ ಅನ್ನೋದು ನಮಗೆ ಗೊತ್ತಾಗ್ತಾ ಬರುತ್ತೆ.
ಖಂಡಿತ, ಯಾಕಂತಂದ್ರೆ ಎರಡು ಸಾವಿರದ ಒಂದು ಹನ್ನೊಂದು ಹನ್ನೆರಡು ಜರ್ನಿ ಶುರು ಮಾಡಿದ ದಿನಗಳಿಂದ ಹಿಡಿದು ನನ್ನ ಬಹುದೂರ್ ಸಿನಿಮಾಗೆ ವಾಯ್ಸ್ ಕೊಟ್ಟಂಥದ್ದು ಇರ್ಬೋದು, ಕ್ಯಾಮ್ರಾ ಚಾಲನೆ ಮಾಡಿಕೊಟ್ಟದಂತಿರ್ಬೋದು, ಅಲ್ಲಿಂದ ಅವರ ಸಿನಿಮಾಗಳಿಗೆ ಬರವಣಿಗೆ ಮತ್ತು ಹಾಡು, ಅಲ್ಲಿಂದ ಅವ್ರಿಗೆ ನಿರ್ದೇಶನ ಮಾಡೋ ಅಂಥ ಒಂದು ಭಾಗ್ಯ, ಅದು ಜೇಮ್ಸ್ ಸಿನಿಮಾನ ನಿರ್ದೇಶನ ಮಾಡೋ ಅಂಥ ಒಂದು ಸೌಭಾಗ್ಯ, ಅವ್ರ ಜೊತೆ ಕಳೆದಂಥ ದಿನಗಳು, ಅವರಿಂದ ಕಲ್ತಂಥ ವಿಷಯಗಳು, ಅವರು ಅಭಿಮಾನಿಗಳನ್ನ ನೋಡ್ತಿದ್ದಂಥ ರೀತಿ, ಇವತ್ತು ಅಭಿಮಾನಿಗಳು ಅಪ್ಪು ಸರ್ನ ದೇವ್ರ ಥರ ನೋಡ್ತಾರಂಥ ರೀತಿ, ಇವೆಲ್ಲ ನೋಡಿದಾಗ ಒಬ್ಬರು ವ್ಯಕ್ತಿ ಅವರಲ್ಲಿ ಪರಿಶುದ್ಧವಾದಂಥ ಆತ್ಮ ಇದ್ರೆ ಪರಮಾತ್ಮ ಆಗ್ತಾರೆ ಅನ್ನೋದಕ್ಕೆ ಅಪ್ಪು ಸರೇ ಸಾಕ್ಷಿ. ಯಾಕಂತಂದ್ರೆ ಆ ಥರದ ಒಬ್ಬ ಅತ್ಯದ್ಭುತ ಒಬ್ಬ ದೇವಮಾನವನ ಜೊತೆ ದಿನಗಳನ್ನ ಕಳೆದಂಥ ಅನುಭವ ನನಗೆ. ಅಪ್ಪು ಸರ್ ಬರ್ಡೇಗೆ ಪ್ರತಿ ಸಲ ಪ್ರತಿ ವರ್ಷ ಮನೆ ಹತ್ರ ಹೋಗ್ತಾ ಇದ್ವಿ, ಮೀಟ್ ಮಾಡ್ತಾ ಇದ್ವಿ, ಆ ಒಂದು ಸಂಭ್ರಮದಲ್ಲಿ ಭಾಗಿಯಾಯ್ತಾ ಇದ್ವಿ. ಅಪ್ಪು ಸರ್ನ ನೋಡೋದೇ ಒಂದು ಖುಷಿ, ಆ ನಗು ಇರ್ಬೋದು, ಅವರ ಒಂದು ಅಪ್ಪುಗೆ ಇರ್ಬೋದು. ಇವತ್ತು ಅವರು ದೇವರಾದ ನಂತರ ವ್ಯಕ್ತಿಗಿಂದ ವ್ಯಕ್ತಿ ಶಾಶ್ವತ ಅಲ್ಲ, ವ್ಯಕ್ತಿತ್ವ ಯಾವತ್ತು ಶಾಶ್ವತ ಅಂತಾರೆ. ಅಂದ್ರೆ ಬದುಕಿದ್ರೆ ಹಿಂಗ್ ಬದುಕ್ಬೇಕಪ್ಪ ಅಂತ ಪ್ರತಿಯೊಬ್ಬ ಕನ್ನಡದ ನಾಡಿನ ಪ್ರತಿ ಮನೆಯಲ್ಲಿ ಪ್ರತಿಯೊಬ್ರು ಕೂಡ ನೆನ್ಸ್ಕೊಳ್ಳೋ ಥರ ಅಪ್ಪು ಸರ್ ಒಂದು ಬದುಕಿದ್ದಂಥ ರೀತಿ, ಮತ್ತೆ ಅಪ್ಪು ಸರ್ನ ಇವತ್ತು ಸ್ಫೂರ್ತಿಯಾಗಿ ತಗೊಂಡು ಎಷ್ಟು ಜನ I A S ಆಫೀಸರ್ಗಳಾಗಿದ್ದಾರೆ, ಅವ್ರು ಮಾಡಿದಂಥ ಸಿನಿಮಾಗಳಿಂದ ಸ್ಫೂರ್ತಿ ತಗೊಂಡಿರೋ ಅಂಥದ್ದು, ಆ್ಯಂಡ್ ಅವರ ಒಂದು ಹುಟ್ಟುಹಬ್ಬದ ದಿನ ಸ್ಫೂರ್ತಿ ದಿನವಾಗಿ ಮಾರ್ಪಾಡಾಗಿರುವಂಥದ್ದು. ಆ್ಯಂಡ್ ಇವನ್ನೆಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ತುಂಬಾ ಪುಣ್ಯ ಮಾಡಿದ್ವಿ ಅಂತ ಅನ್ಸುತ್ತೆ. ಆ್ಯಂಡ್ ಜಾಕಿ ರೀ ರಿಲೀಸ್ ಆಗಿದೆ ಅಪ್ಪು ಸರ್ದು. ಇಷ್ಟು ವರ್ಷಗಳಾದ್ರೂ ಕೂಡ ಅದನ್ನ ಅಭಿಮಾನಿಗಳು ಸಂಭ್ರಮಿಸ್ತಾ ಇರೋಂಥ ರೀತಿ ಆ ಮನ್ಸಿಗೆ ಎಲ್ಲೋ ಒಂದ್ ಕಡೆ ಒಂದು ನೆಮ್ಮದಿ ಅಂತ ಅನ್ಸುತ್ತೆ, ಒಂದು ತೃಪ್ತಿ ಅಂತ ಅನ್ಸುತ್ತೆ ನೋಡಿದಾಗ. ಆ್ಯಂಡ್ ಆ ನೋವಂತೂ ಖಂಡಿತ ಇರುತ್ತೆ, ಬಟ್ ಆ ನೋವು ಜೊತೆಗೆ ಈಗ ಅಪ್ಪು ಸರ್ನ ಮನೇಲಿ ಹೋಗಿ ನೋಡ್ತಾ ಇದ್ವಿ, ಈಗ ಎಲ್ಲ ಅಭಿಮಾನಿಗಳಲ್ಲೂ ಅಪ್ಪು ಸರ್ನ ನೋಡ್ತಾ ಇದ್ವಿ, ರಾಜ್ಯಾದ್ಯಂತ ಅಪ್ಪು ಸರ್ನ ನೋಡ್ತಾ ಇದ್ವಿ, ಕನ್ನಡದ ಅಭಿಮಾನಿ, ಕನ್ನಡದ ರಾಯಭಾರಿಯಾಗಿ ಕನ್ನಡದ ನೆಲ ಜಲ ಭಾಷೆ ಒಳಗಡೆ ಅಪ್ಪು ಸರ್ ಬರ್ತಿದ್ದಾರೆ. ಆ್ಯಂಡ್ ಒಬ್ಬ ವಿಶ್ವಮಾನವನ ಕಾಣಿಸ್ತಾ ಇದ್ದಾರೆ, ಈಗ ದೇವಮಾನವನ ಕಾಣಿಸ್ತಾ ಇದ್ದಾರೆ ಅಪ್ಪು ಸರ್. ಆ್ಯಂಡ್ ಈ ಸ್ಫೂರ್ತಿ ದಿನನ ಅಪ್ಪು ಸರ್ನ ಆಚರಿಸೋಣ, ಅವರ ವಿಚಾರಗಳನ್ನ ಸಂಭ್ರಮಿಸೋಣ ಅಂತ ಹೇಳೋದು ಇಷ್ಟಪಡ್ತೀನಿ. Thank you.